Hi viewers, welcome to Amritha's world. ನಾನಿವತ್ತು ತೋರಿಸ್ತಾ ಇರುವ ಗಿಡ ನೀವೆಲ್ಲ ಕಂಡಿರ್ಬೋದು ಅಂತ ತಿಳ್ಕೊಳ್ತೇನೆ. ನಮ್ಮ ಹಿತ್ತಿಲಲ್ಲಿ ಅಥವಾ ರೋಡ್ ಸೈಡಲ್ಲೆಲ್ಲ ನಮಗೆ ಕಾಣಲಿಕ್ಕೆ ಸಿಗುವಂತಹ ಗಿಡ. ಇದನ್ನು ನಾವು ಗುದನೆ ಅಥವಾ ಕುದನೆ ಅಂತ ಹೇಳ್ತೇವೆ. ಮಲಯಾಳದಲ್ಲಿ ಚುಂಡಂಗ ಅಂತಲೂ ಹೇಳ್ತೇವೆ. ಅದೇ ರೀತಿ ಕೆಲವು ಸ್ಥಳಗಳಲ್ಲಿ ಇದನ್ನು ಉಸ್ತಿಕಾಯಿ ಅಂತಲೂ ಹೇಳ್ತಾರೆ. ಇದನ್ನು ಹೇಗೆ ಪದಾರ್ಥ ಮಾಡ್ಬೋದು, ಅದೇ ರೀತಿ ಇದು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಎನ್ನುವುದನ್ನು ಇವತ್ತು ತೋ ಹೇಳಿಕೊಡಲಿಕ್ಕೆ ಬಂದಿದ್ದೇನೆ. ಇದರ ಆರೋಗ್ಯ ಗುಣಗಳೆಂದರೆ ಮಧುಮೇಹ ರೋಗಿಗಳಿಗೆ ರಕ್ತದಲ್ಲಿ ಬ್ಲಡ್ ಶುಗರ್ ಕಡಿಮೆ ಮಾಡಲಿಕ್ಕೆ ಇದು ಸಹಾಯ ಮಾಡ್ತದೆ. ಅದೇ ರೀತಿ ಹಾರ್ಟ್ ಡಿಸೀಸಸ್ ಬಾರದ ಹಾಗೆ ಇದು ತಡೀತದೆ. ಅದೇ ರೀತಿ ಕಫ, ಜ್ವರ, ಶೀತ ಇತ್ಯಾದಿಗಳನ್ನು ಶಮನ ಮಾಡಲಿಕ್ಕೂ ಇದು ಸಹಾಯಕಾರಿ. ಆದ್ದರಿಂದ ಅತ್ಯಂತ ಉತ್ತಮ ಆರೋಗ್ಯಕರವಾದಂತಹ ಒಂದು ಗಿಡ ಅಥವಾ ಈ ಕಾಯಿ. ಇದರ ಇದು ಸಾಧಾರಣ ಬದನೆ ಥರನೇ ಇರ್ತದೆ. ಇದರ ಗಿಡ, ಹೂಗಳು ಎಲ್ಲ ಬದನೆಯ ಗಿಡದ ಥರನೇ, ಆದರೆ ಕಾಯಿಗಳು ತುಂಬ ಚಿಕ್ಕದಾಗಿವೆ. ಇದನ್ನು ಹಲವು ರೀತಿಯಲ್ಲಿ ಪದಾರ್ಥ ಮಾಡಲಿಕ್ಕೆ ಆಗ್ತದೆ. ನಾನಿಲ್ಲಿ ನೀರ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳೆದುಕೊಳ್ತಾ ಇದ್ದೇನೆ. ಹಾಳು ಬೀಜಗಳೆಲ್ಲ ಇದ್ದರೆ ಅದನ್ನು ತೆಗೆದು ಬಿಸಾಡಬೇಕು. ಇನ್ನು ಚೆನ್ನಾಗಿ ಈ ರೀತಿ ತೊಳೆದು ತೆಗಿಬೇಕು. ಇದನ್ನು ಜಜ್ಜಿಕೊಂಡು ಪದಾರ್ಥ ಮಾಡ್ತಾರೆ. ಅದೇ ರೀತಿ ಫ್ರೈ ಮಾಡಿ ಕೂಡ ಪದಾರ್ಥ ಮಾಡಲಿಕ್ಕೆ ಆಗ್ತದೆ. ನಾನಿಲ್ಲಿ ಇದನ್ನು ತೊಳೆದು ಒಂದು ಬಟ್ಟೆಗೆ ಹಾಕಿಕೊಳ್ತಾ ಇದ್ದೇನೆ. ಅದರ ನೀರಿನ ಪಸೆಯೆಲ್ಲ ಆರಿ ಹೋಗಲಿಕ್ಕೆ ಬೇಕಾಗಿ ಬಟ್ಟೆಗೆ ಹಾಕ್ತಾ ಇರೋದು. ಇದರ ಒಂದೊಂದು ಕಾಯಿಯನ್ನು ಜಜ್ಜಿ ಪದಾರ್ಥ ಮಾಡೋದಕ್ಕಿಂತ ಸುಲಭವಾಗಿ ನಮಗೆ ಇದನ್ನು ಹುರಿದುಕೊಂಡು ಪದಾರ್ಥ ಮಾಡ ಮಾಡಲಿಕ್ಕೆ ಆಗ್ತದೆ. ಆದ ಕಾರಣ ಸುಲಭ ವಿಧಾನವನ್ನು ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಹೆಚ್ಚಿನವರಿಗೂ ಈಗಿನ ಕಾಲದಲ್ಲಿ ಇದನ್ನು ಹೇಗೆ ಪದಾರ್ಥ ಮಾಡೋದು ಅಂತೇಳಿ ಗೊತ್ತೇ ಇಲ್ಲ. ಆದ್ದರಿಂದ ಪ್ರಥಮ ಬಾರಿಗೆ ನನ್ನ ಚಾನೆಲ್ ನೋಡೋರಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಆಲ್ ಎನ್ನುವ ಬಟನನ್ನು ಪ್ರೆಸ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಎಲ್ಲವರಿಗೂ ಇದನ್ನು ಶೇರ್ ಮಾಡಿಕೊಟ್ಟು ಇದರ ಪ್ರಯೋಜನವನ್ನು ತಿಳಿಸಿಕೊಡಬೇಕು.
ಇದರ ನೀರಿನ ಅಂಶ ಆರಿದ ಮೇಲೆ ಒಂದು ಪಾತ್ರೆಯನ್ನು ಒಲೆಯಲ್ಲಿಟ್ಟು ಅದಕ್ಕೆ ಒಂದು ಮೂರು ಸ್ಪೂನಿನಷ್ಟು ತುಪ್ಪವನ್ನು ಹಾಕಿದ್ದೇನೆ. ಇದು ತುಪ್ಪದಲ್ಲಿ ಹುರಿದು ತೆಗಿಬೇಕು. ಇನ್ನು ತುಪ್ಪ ಬಿಸಿಯಾದ ಮೇಲೆ ಈ ಕಾಯಿಗಳನ್ನೆಲ್ಲ ಅದಕ್ಕೆ ಸೇರಿಸುವ. ಅದೇ ರೀತಿ ನಮ್ಮಲ್ಲಿ ಕಾಯಿ ಎಷ್ಟಿದೆಯೋ ಅದಕ್ಕೆ ಅನುಸರಿಸಿ ನಾವು ತುಪ್ಪದಲ್ಲಿ ವ್ಯತ್ಯಾಸವನ್ನು ಮಾಡಿಕೊಳ್ಬೋದು. ಸ್ವಲ್ಪ ಇದ್ದರೆ ಕಡಿಮೆ ಎಣ್ಣೆ, ಕಡಿಮೆ ತುಪ್ಪದಲ್ಲಿ ಹುರಿದುಕೊಳ್ಬೋದು. ಒಳ್ಳೆ ಪರಿಮಳ ಬರ್ತದೆ ಇದನ್ನು ತುಪ್ಪದಲ್ಲಿ ಹುರಿದುಕೊಂಡಾಗ. ಅದೇ ರೀತಿ ಇದರ ಬಣ್ಣ ಕೂಡ ಬದಲಾಗ್ತದೆ. ಹುರಿದ ಹಾಗೆ ಅದು ಬಿಳಿ ಬಣ್ಣಕ್ಕೆ, ಸ್ವಲ್ಪ ಬಿಳಿ ಬಣ್ಣಕ್ಕೆ ಬದಲಾಗ್ತದೆ. ಇನ್ನು ನಮಗೆ ಇದನ್ನು ಹುರಿದು ತೆಗೆಯುವ. ಈಗ ನೋಡಿ, ಇದು ಬಣ್ಣ ಬದಲಾಗ್ತಾ ಬಂದಿದೆ, ಅದರ ಅಡಿಭಾಗ ಕೆಂಪಾಗ್ತಾ ಬಂದಿದೆ. ಆದ ಕಾರಣ ನಾವು ಯಾವತ್ತೂ ಈ ರೀತಿ ಫ್ರೈ ಮಾಡುವಾಗ ಅಡಿ ಸ್ವಲ್ಪ ಗಟ್ಟಿ ಇರುವಂತಹ ಪಾತ್ರೆಯಲ್ಲೇ ಫ್ರೈ ಮಾಡಿ ತೆಗಿಬೇಕು. ಈಗ ಇದು ನಮಗೆ ನೋಡುವಾಗ ಬಟಾಣಿ ಥರ ಕಾಣ್ತಾ ಇದೆ. ಇನ್ನಿದನ್ನು ನಮಗೆ ತುಪ್ಪದಿಂದ ತೆಗೆದು ತಣಿಲಿಕ್ಕೆ ಇಡುವ. ಒಂದು ಪಾತ್ರೆಗೆ ಈ ರೀತಿ ಎಲ್ಲವನ್ನು ತೆಗೆದು ಸೇರಿಸಿಕೊಡುವ. ಬೆಂಕಿ ಆಫ್ ಮಾಡಿದ ಮೇಲೆ ಇನ್ನು ಇದು ಸ್ವಲ್ಪ ಈಗ ತಣಿದಿದೆ. ತಣದಾದ ಮೇಲೆ ಇದನ್ನು ಈ ರೀತಿ ಸ್ಪೂನಿನಲ್ಲಿ ಹೊಟ್ಟಿಸಿ ಕೊಡ್ಬೋದು. ಅದಲ್ಲದೆ ಗ್ಲಾಸ್ ನ ಸಹಾಯದಿಂದ ಈ ರೀತಿ ಅಮರಿಸಿ ಹೊಟ್ಟಿಸಿ ಕೊಡಬೇಕು. ಎಲ್ಲವನ್ನು ಈ ರೀತಿ ಹೊಟ್ಟಿಸಿ ತೆಗಿಬೇಕು. ಈಗ ನೋಡಿ, ಎಲ್ಲವೂ ಓಪನ್ ಆಗಿದೆ. ಇದರ ಬೀಜ ಬೀಜ ಕೂಡ ಚಿಕ್ಕ ಚಿಕ್ಕ ಬೀಜ, ಬದನೆ ಬೀಜ ಥರನೇ ಇರ್ತದೆ. ಇನ್ನು ನಾನು ತಗೊಂಡಿರೋದು ಒಂದು ಅರ್ಧ ತೆಂಗಿನಕಾಯಿ, ಇನ್ನು ಒಂದು ಎಂಟೊಂಬತ್ತು ಬೆಳ್ಳುಳ್ಳಿ ಎಸಳುಗಳನ್ನು ತಗೊಂಡಿದ್ದೇನೆ. ಒಂದು ಅರ್ಧ ಸ್ಪೂನಿನಷ್ಟು ಜೀರಿಗೆಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ
ಸ್ವಲ್ಪ ಹುಡಿಯಾಗುವಷ್ಟು ರುಬ್ಬಿಕೊಳ್ಬೇಕು. ಒಂದೆರಡು ಸಲ ಗ್ರೈಂಡ್ ಆದರೆ ಸಾಕು. ತುಂಬ ನೈಸಾಗಿ ರುಬ್ಬಿ ತೆಗಿಲಿಕ್ಕಿಲ್ಲ. ಅದೇ ರೀತಿ ನೀರು ಸೇರಿಸಿ ರುಬ್ಬುವ ಅಗತ್ಯ ಇಲ್ಲ. ನೀರು ಹಾಕದೆ ಜಸ್ಟ್ ಗ್ರೈಂಡ್ ಮಾಡುವಂಥದ್ದು. ಇನ್ನು ನಮಗೆ ಬೇಕಾದ್ದು ಹುಣಸೆ ಹುಳಿಯ ರಸ. ಅದಕ್ಕೆ ಬೇಕಾಗಿ ಬಿಸಿ ನೀರನ್ನು ಸ್ವಲ್ಪ ತಗೊಂಡು ಒಂದು ಮೂರು ಪುಳಿಕಟೆಯಷ್ಟು ಹುಳಿಯನ್ನು ಇದಕ್ಕೆ ಹಾಕಿ ಹಿಂಡಿ ಅದರ ರಸ ತೆಗೆದಿಟ್ಟುಕೊಳ್ತಾ ಇದ್ದೇನೆ.
ಬಳಿಕ ನಾವು ಈಗಾಗಲೇ ಫ್ರೈ ಮಾಡಿದಂತಹ ಅದೇ ಪಾತ್ರೆಯನ್ನು ಒಲೆಯಲ್ಲಿಟ್ಟು ಇರುವಂತಹ ತುಪ್ಪಕ್ಕೆ ಒಂದು ಸ್ಪೂನಿನಷ್ಟು ಸಾಸಿವೆಯನ್ನು ಹಾಕಿದ್ದೇನೆ. ಅದು ಚೆನ್ನಾಗಿ ಒಡೆದಾದ ಮೇಲೆ ಇದಕ್ಕೆ ಉದ್ದಿನ ಬೇಳೆಯನ್ನು ಒಂದು ಅರ್ಧ ಸ್ಪೂನಿನಷ್ಟು ಉದ್ದಿನ ಬೇಳೆಯನ್ನು ಹಾಕಿದ್ದೇನೆ. ಇನ್ನು ಅಗತ್ಯಕ್ಕೆ ಇರುವಷ್ಟು ಕರಿ ಲೀವ್ಸ್ ಅಥವಾ ಕರಿಬೇವನ್ನು ಹಾಕಿದ್ದೇನೆ. ಎರಡು ನೀರುಳ್ಳಿ, ಮೀಡಿಯಮ್ ಸೈಜ್ ನೀರುಳ್ಳಿ ಕಟ್ ಮಾಡಿ ಹಾಕಿದ್ದೇನೆ. ನೀರುಳ್ಳಿಯ ಅಳತೆ ನಿಮಗೆ ಬೇಕಿದ್ದರೆ ಜಾಸ್ತಿ ಮಾಡ್ಬೋದು. ಇನ್ನು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನೀರುಳ್ಳಿ ಕೆಂಪು ಬಣ್ಣಕ್ಕೆ ತಿರುಗುವಲ್ಲಿವರೆಗೆ ಈ ರೀತಿ ಫ್ರೈ ಮಾಡಿ ತೆಗಿಬೇಕು. ಇನ್ನು ಇದಕ್ಕೆ ಅಗತ್ಯಕ್ಕಿರೋ ಉಪ್ಪನ್ನು ಹಾಕಿಕೊಡುವ. ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಅಗತ್ಯಕ್ಕೆ ಕೆಂಪಾಗಿದೆ. ಇನ್ನು ಇದಕ್ಕೆ ನಾವು ಹಿಂಡಿಟ್ಟಿರುವಂತಹ ಹುಳಿ ರಸವನ್ನು ಸೇರಿಸುವ. ಬೆಲ್ಲ ಒಂದು ತುಂಡು ಹಾಕಿದ್ದೇನೆ. ಬೇಡ ಅಂತ ಇದ್ದರೆ ಬೆಲ್ಲವನ್ನು ಸ್ಕಿಪ್ ಮಾಡ್ಬೋದು. ಬೆಲ್ಲ ಸ್ಕಿಪ್ ಮಾಡಿದರೆ ಸ್ವಲ್ಪ ಕಹಿ ರುಚಿ ಪದಾರ್ಥಕ್ಕೆ ಇರ್ತದೆ. ಕಹಿ ರುಚಿ ಹೋಗಲಿಕ್ಕೆ ಬೇಕಾಗಿ ಬೆಲ್ಲ ಹಾಕಿದ್ದು. ಇನ್ನು ನಾವು ಒಡೆದಿಟ್ಟಿರುವಂತಹ ಗುದನೆಯನ್ನು ಇದಕ್ಕೆ ಸೇರಿಸುವ. ಇದು ಈಗಾಗಲೇ ಬೆಂದ ಕಾರಣ ತುಂಬ ಹೊತ್ತು ಬೇಯಿಸುವ ಅಗತ್ಯ ಬರುವುದಿಲ್ಲ. ಇನ್ನು ಇದಕ್ಕೆ ನಾವೀಗಾಗಲೇ ಗ್ರೈಂಡ್ ಮಾಡಿಟ್ಟಿರುವ ತೆಂಗಿನಕಾಯಿ, ಬೆಳ್ಳುಳ್ಳಿ, ಜೀರಿಗೆಯನ್ನು ಸೇರಿಸುವ. ಇನ್ನು ಇದಕ್ಕೆ ಸೇರಿಸುವುದು ಅರ್ಧ ಸ್ಪೂನಿನಷ್ಟು ಅರಶಿನ ಹುಡಿಯನ್ನು, ಇನ್ನು ಒಂದು ಸ್ಪೂನಿನಷ್ಟು ಕೆಂಪು ಒಣಮೆಣಸಿನ ಹುಡಿಯನ್ನು ಸೇರಿಸ್ತಾ ಇದ್ದೇನೆ.
ಹಸಿಮೆಣಸಿಂದ ಈ ಪದಾರ್ಥ ಮಾಡ್ತಿದ್ರೆ ಗ್ರೈಂಡ್ ಮಾಡುವಾಗ ಹಸಿಮೆಣಸನ್ನು ಕೂಡ ಹಾಕಿಕೊಡಬೇಕು. ಹಸಿಮೆಣಸು ಉಪಯೋಗಿಸದೆ ಮಾಡ್ತಿದ್ರೆ ಈ ರೀತಿ ಹುಡಿಯನ್ನು ಉಪಯೋಗಿಸಿ ಮಾಡ್ಬೋದು. ಇದು ಎರಡು ರೀತಿಯಲ್ಲಿ ಕೂಡ ಮಾಡಲಿಕ್ಕಾಗ್ತದೆ. ಒಣಮೆಣಸನ್ನು ಉಪಯೋಗಿಸಿ ಮಾಡ್ಬೋದು, ಅದೇ ರೀತಿ ಹಸಿಮೆಣಸನ್ನು ಉಪಯೋಗಿಸಿ ಮಾಡ್ಬೋದು. ಇನ್ನು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ಮುಚ್ಚಿಟ್ಟು ಒಂದೆರಡು ನಿಮಿಷ ಕಾಲ ಬೇಯಿಸಬೇಕು. ಈಗ ನೋಡಿ, ಪದಾರ್ಥ ರೆಡಿಯಾಗಿದೆ. ಫ್ಲೇಮ್ ಆಫ್ ಮಾಡಿ ಸರ್ವ್ ಮಾಡುವ. ತುಂಬ ಟೇಸ್ಟಿಯಾಗಿರುತ್ತೆ. ಅದೇ ರೀತಿ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು.
ಎಲ್ಲರೂ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you for watching.